ಅಲ್ಲ ಅದಕ್ಕೆ ರಾಜನ್ನು ಮತ್ತೆ ಅವನ ಹೆಂಡ್ತಿನೂ ಮತ್ತೆ ಮನೆಗೆ ಬರ್ರಿ ಅಂತ ಹೇಳಿದ್ರಲ್ಲ, ನಿಮಗೆ ಅವ್ರ ಮೇಲೆ ಸ್- ಬೇಜಾರೇನೂ ಇಲ್ವಾ, ಸಿಟ್ಟಿಲ್ವೇ ಅದಕ್ಕೆ? ಅಲ್ಲ, ನಿಮಗೆ ಚೆನ್ನಾಗಿಲ್ದ ಇದ್ದಾಗ ನೋಡಕ್ ಬರಲಿಲ್ಲ ಅಲ್ಲ, ಚೆನ್ನಾಗಿಲ್ದೆ ಇದ್ದಾಗ ಬಂದು ನೋಡ್ಕೊಂಬ್ಲಿಲ್ಲ, ಹೆಂಗೈದ್ಯಮ್ಮ ಅಂತ ಹೇಳಿ ವಿಚಾರಿಸ್ಲಿಲ್ಲ. ಈಗ ಏನೋ ಸಂಬಳ ಬಂದೈತಿ ಅಂತ ಹೇಳಿ ಮೈಸೂರು ಪಾಕ್ ತಂದು ಕೊಟ್ಟೆ ಇಡ್ಕೇನೆ. ಹಾ, ಒಳ್ಳೆ ದಿವಸ ನೋಡಿ ಮನೆಗೆ ಬರೀವಂತೆ ಅಂತ ಹೇಳ್ಬಿಟ್ಟೆ ಮಗುಗೆ. ಹಾ, ಈಗೇನು ಮಗನ ಮೇಲೆ ಪ್ರೀತಿ? ಅಯ್ಯೋ ಜಯಮ್ಮ, ಅದು ಪ್ರೀತಿ ಇವಾಗಿಂದ ಅಲ್ಲ, ಅವನು ಹುಡ್ದಾಗಿಂದನ. ಅವನು ಅಂದ್ರೆ ನನಗೆ ತುಂಬಾ ಇಷ್ಟ ಕಣಿ. ಆದ್ರೆ ಏನ್ ಮಾಡೋದು, ನನಗಿಷ್ಟೇ ನನ್ನ ಇಷ್ಟದಂಗೆ ಮದುವೆ ಆಗಲಿಲ್ಲ, ನನ್ನ ಮಾತು ಕೇಳಲಿಲ್ವಲ್ಲ, ಅದಕ್ಕೆ ಬೇಜಾರಾಗಿತ್ತು ಅಷ್ಟೇನೆ. ಅದಕ್ಕೆ ಮನೆ ಬಿಟ್ಟು ಹೋದ್ರೆ ಗೊತ್ತಾಗುತ್ತೆ ನನ್ನ ಬೆಲೆ ಏನು ಅಂತನ ತಗೊಳಿಸ್ತಿ. ಆದ್ರೆ ಏನ್ ಮಾಡೋದು, ಇಲ್ಲಿ ನನಗೂ ಬೇಜಾರು ಅವ್ರು ಇಲ್ದಿದ್ರೆ. ಹಾ, ಯಾರು ಇಲ್ಲ ಅನ್ನಿಸ್ತೈತಿ. ಮಗ ಇದ್ದನು ಇಲ್ವಲ್ಲಪ್ಪ ಮಂಗ, ನನಗದೇ ಚಿಂತೆ ಆಗೋದು. ಅವನಾಗಿ ಅವನು ಬಂದು ಕಾಲಿಗೆ ಬಿದ್ದು ಕಣ್ಣೀರು ಹಾಕಿನಲ್ಲ, ಅದಕ್ಕೆ ನನಗೆ ಮನಸ್ಸು ಕರಗ್ ಬಿಟ್ಬಿಡ್ತು ಕಣಿ. ಹಾ, ಪಾಪ ನನ್ನ ಮಗನ್ ನೋಡಿರೆ ಅಯ್ಯೋ ಅನ್ನಿಸ್ಬಿಡ್ತು. ಅದಕ್ಕೆ ಮನೆಗೆ ಬರ್ರಿ ಅಂತ ಹೇಳಿದೀನಿ. ಹ್ಞೂ, ಅದಕ್ಕೆ ನಿಮ್ಮ ಮಗನ ಮೇಲೆ ನಿಮಗೆ ಪ್ರೀತಿ ಐತಿ ಅಂತ ನನಗೂ ಚೆನ್ನಾಗಿ ಗೊತ್ತು. ಹ್ಞೂ, ಎಷ್ಟು ಇಷ್ಟಪಡ್ತೀರಾ ರಾಜನ ಅಂತ. ಆದರೆ ಅವಳಿದಾಳಲ್ಲ, ಅವಳು ನಿನ್ನ ಸೊಸೆ, ಅವಳು ನಿಮ್ಮ ಕಷ್ಟ ಸುಖಕ್ಕಾಗಲ್ಲ ಅವಳು. ಹ್ಞೂ, ಗಂಡನ ಹೊರ ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಎಲ್ಲನ ನೋಡ್ದಂಗೆ ಮಾಡ್ಬಿಟ್ಲಲ್ಲ. ಹಾಂ, ಅವನ ಜೊತೆಗೆ ಅವಳು ಬರ್ತಾಳೆ ತಾನೆ. ನಿಮ್ಮ ಮಗುಗೆ ನನ್ನ ಮಗಳನ್ನ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ ತಾನೆ ನಾವು, ನೀವು ಎಲ್ಲರೂ. ನೀವು ಅಷ್ಟೇನೆ, ನಮ್ಮ ರಾಣಿ ಅಂದರೆ ಎಷ್ಟು ಇಷ್ಟಪಡ್ತಿದ್ರಿ, ರಾಣಿನೇ ನಮ್ಮ ಸೊಸೆ, ರಾಣಿನೇ ಸೊಸೆ ಅಂತ ಹೇಳಿ ಯಾವಾಗ ಊರಿಗೆ ಬಂದ್ರೂ ಹೇಳ್ತಿದ್ರಿ. ಆದರೆ ರಾಜ ಅವಳು ಯಾರನ್ನೋ ಕಟ್ಕೊಂಬಂದು, ಹಾಂ, ಈಗ ಅವಳ ಪರವಾಗಿ ನೀವು ಅವ್ರು ಎಲ್ಲೆಲ್ಲೋ ಮನೆ ಮಾಡ್ಕೊಂಡು ಬಾಡಿಗೆ ಮನೆ ಮಾಡ್ಕೊಂಡು ದೂರ ಇರೋರ್ನ ತಿರ್ಗಾ ಇಲ್ಲಿ ಕರೆಸ್ತಾ ಇದ್ದೀರಲ್ಲ. ಹಾಂ, ನಿಮ್ಮ ಬುದ್ಧಿಗೆ ಏನಮ್ಮ? ಇನ್ನೇನು ಮಾಡೋಕ್ಕಾಗುತ್ತೆ ಜಯಮ್ಮ, ಆಗಿದ್ದು ಆಗೋತು, ಅದನ್ನೇ ನೆನೆಸ್ಕೊಂಡು ಹಾಂ ಸುಮ್ಮನಿರಕ್ಕಾಗುತ್ತೆ? ಜೀವನ ಅಂದಮೇಲೆ ಮುಂದಕ್ಕೆ ಹೋಗ್ತಿರ್ಬೇಕು, ಹಳೆದೆಲ್ಲ ಮಾರ್ತು ಹೊಸ ಜೀವನ ಮಾಡ್ಕೊಂಡು ಹೋಗ್ಬೇಕು. ಈಗ ನಿನ್ನ ಮಗಳದು ಮದುವೆ ಆಗೈತಿ, ಅವಳು ತೋ ಗಂಡನ ಮನೆಗೆ ಸುಖವಾಗಿದ್ದಾಳೆ. ಈಗ ನನ್ನ ಮಗನು ಸುಖವಾಗಿರ್ಬೇಕಲ್ಲ, ಸುಖವಾಗಿರ್ಬೇಕು ಅಂತಂದ್ರೆ ಅವನಿಗೂ ಹೆಂಡತಿ ಮಕ್ಕಳು ಎಲ್ಲರೂ ಇರಬೇಕು ಜೊತೆಗೆ. ಇಲ್ದಿದ್ರೆ ಅವ್ನು ಬೇಜಾರು ಮಾಡ್ಕೊಂಬಲ್ವಾ? ನನ್ನ ಮಗನ ಸಂತೋಷನೇ ನನಗೆ ಮುಖ್ಯ. ಹಾ, ನೀನು ಏನೇ ಹೇಳಮ್ಮ, ನನ್ನ ಮಗ ಇಲ್ಲಿಗೆ ಬಂದೇ ಬರ್ತಾನೆ. ನಾನಂತೂ ಅವನ್ನ ಅಲ್ಲೆಲ್ಲ ದೂರ ಇರಕ್ಕೆ ಬಿಡೋದಿಲ್ಲ. ಹಾ, ನಾನು ಎಷ್ಟೊತ್ತಿಗೆ ಮನೆಗೆ ಬರ್ತಾನಪ್ಪ ಅಮ್ಮಂಗಾಗಿತ್ತು. ಏನು ಮಾಡೋದು, ನಾನಾಗಿ ನಾನು ಹೋಗಿ ಕರೆದ್ರೆ ಒಂಥರ ಇದು ನನ್ನ ಸ್ವಾಭಿಮಾನ ಅಡ್ಡ ಬರೋದು. ಅದಕ್ಕೆ ರಾತ್ರಿ ಎಲ್ಲ ಅದನ್ನೇ ಚಿಂತೆ ಮಾಡ್ತಿದ್ದೆ, ನನ್ನ ಮಗನ ಹೆಂಗಪ್ಪ ಮನೆಗೆ ಕರ್ಸೋದು ಅಂತ. ಹೆಂಗ ಇವಾಗ ದೇವರೇ ನನಗೆ ದಾರಿ ತೋರ್ಸೇನೆ, ಅವನಾಗಿ ಅವ್ನು ಬಂದು ತಪ್ಪಾತು ಅಂತೇಳಿ ಕಾಲಿಗೆ ಬಿದ್ದ. ಹಾ, ಹಂಗಿದ್ಮೇಲೆ ನಾನು ಆ ಅವನ್ನ ಕ್ಷಮಿಸಿ ಮನೆಗೆ ಬಿಡ್ಕೊಂಬಿದ್ರೆ ನನ್ನ ಯಾರಾದ್ರೂ ತಾಯಿ ಅಂತಾರೇನೆ ಜಯಮ್ಮ, ಸುಮ್ಮನಿರತ್ತಾಗೆ. ಏನಮ್ಮ ನೀವು ಮಗನ ಮೇಲಿನ ಪ್ರೀತಿಯಿಂದನ ಕರೆಸ್ತಾ ಇದ್ರೆ ಮಗ ಸೊಸೆ ಇಬ್ರು. ಆಮೇಲೆ ಅವ್ರು ಇಲ್ಲಿಗೆ ಬಂದ್ಮೇಲೆ ಏನಾದ್ರೂ ಅವರಿಂದ ತೊಂದರೆ ಆದ್ಮೇಲೆ ಆಮೇಲೆ ನನ್ನ ದೂಷಣೆ ಮಾಡ್ಬೇಕು ಹೋಗ್ಬೇಡ್ರಿ. ನೀನಾದ್ರೂ ಹೇಳ್ಬೇಕೇ ಇಲ್ವೇ, ಮನೆಗೆ ಬಿಟ್ಕೋಬೇಡ ಅಂತಾನ ಅಂತಾನ ಆವಾಗ ಹೇಳಿರೆ ಏನು ಪ್ರಯೋಜನಕ್ಕೆ ಬರಲ್ಲ. ಹಾ, ಈಗಲೇ ಯೋಚನೆ ಮಾಡು, ಮನೆಗೆ ಸೇರಿಸ್ಬೇಕೋ ಬೇಡವಾ ಅಂತಾನ. ಒಂದ್ಸಲ ಏನಾದ್ರೂ ಅವ್ರು ಇಬ್ರು ಈ ಮನೆಗೆ ಬಂದ್ಮೇಲೆ ತಿರ್ಗಾ ಹೊರಗೆ ಕಳ್ಸೋದು ಕಷ್ಟ ಐತಿ. ಹಾ, ತಿರ್ಗಾ ಅವ್ರು ಹೋಗೋದು ಇಲ್ಲ. ಹಾ.
ನಮ್ಮಮ್ಮವರು ಹೆಂಗಾತ್ಲಾಗೆ ಮನ್ಸು ಬದಲಾಯಿಸಿ ಚಿಕ್ಕ ಸಾವುಕಾರನು ಮಲ್ಲಿನೂ ಈ ಮನೆಗೆ ಕರೆಸ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ, ಈ ಜಯಮ್ಮ ಬಂದು ಏನೇನೋ ಕೆಡ್ಸಕ್ ನೋಡ್ತಾ ಇದ್ದಾಳೆ. ಹ್ಞೂ ಇರು, ಸರಿಯಾಗಿ ಮಾಡ್ತೀನಿ. ಹ್ಞೂ ಅಮ್ಮವ್ರಿಗೆ ಸರಿಯಾಗಿ ಹೇಳ್ತೀನಿ, ಈ ಜಯಮ್ಮನ ಮಾತು ಕೇಳಬಾರ್ದು ಅವರು. ನೀನ್ ಅಂದ್ಕೊಂಡಂಗೆ ಹಂಗೆಲ್ಲ ಏನು ಆಗಲ್ಲ, ಸುಮ್ಮನೆ ಜಯಮ್ಮ. ಸುಮ್ಮನೆ ಯಾಕಿಲ್ಲದೆಲ್ಲ ಹೇಳಿ ನನ್ನ ಮನ್ಸು ಕೆಡಿಸ್ತೀಯ? ಹಾ, ನನ್ಗೆ ಹೆಂಗಾತ್ಲಾಗೆ ನನ್ನ ಮಗ ಬತ್ತಾನಲ್ಲ ಅಂತ ಸಂತೋಷವಾಗಿದ್ರೆ ನೀನೊಬ್ಳು ಯಾತಿತ್ತೋ ಹೇಳಿ ಸುಮ್ಮನೆ ತಲೆ ಕೆಡಿಸ್ತೀಯ. ಹಾ, ಸುಮ್ಮನಿರು. ಈಗ ನಿನ್ನ ಮಗುಗೆ ಹೆಣ್ಣು ನೋಡ್ಕೊಂಡು ಹೋಗ್ಬೇಕು ಅಂತೇಳಿ ಬಂದಿದ್ದೀ ತಾನೆ, ನಿಮ್ಮ ಅಣ್ಣ ಹೋಗಿ ಕೇಳ್ಕೊಂಬರಕ್ಕೆ. ಈಗ ಬತ್ತಿದಂಗೆ ಕೇಳ್ಕೊಂಡು ಅದೇನು ಹೇಳ್ತಾರೆ ಅಂತಾನ ಸುಮ್ಮನೆ ಹೋಗು ನೀನು. ಹಾ, ಮಗನ ಮದುವೆ ಮಾಡೋದು ನೋಡು, ನಮ್ಮ ಮನೆ ವಿಷಯಕ್ಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ನೀನು. ಹಾ, ನಿಮ್ಮ ಮನೆದೇ ತಾಪತ್ರಯ ಮಸ್ತಾಗೈತಿ. ಈ ಅತ್ತಿಗೆ ನೋಡು, ನಾನು ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳಕ್ ಹೋದ್ರೆ ನನ್ನೇನೆ ಬಾಯಿ ಮುಚ್ಚಕೊಂಡು ಇರು ಅಂತ ಹೇಳ್ತಾರೆ. ನಿಮ್ಮನೆ ಕೆಲಸ ನೀನು ನೋಡ್ಕೊಂಡು ನಿಮ್ಮನೆ ತಾಪತ್ರಯ ನೀನು ನೋಡ್ಕೆ ಹೋಗು ಅಂತ. ನನಗೇನಾಗ್ಬೇಕಾಗಿತ್ತು, ಏನೋ ಒಳ್ಳೇದಾಗ್ಲಿ ಇವ್ರಿಗೆ ಅಂತ ಹೇಳಿ ಹೇಳಿರಿ ನನ್ನೇ ಬೈತಾರೆ. ನನಗೇನಾಗ್ಬೇಕಾಯ್ತಿ ಬಿಡು, ಏನು ಹೇಳಕ್ ಹೋಗಲ್ಲ ಪಟ್. ಹಾ, ಅನುಭವಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ. ಆ ಮಲ್ಲಿ ಊರ್ಗುಲ್ಲಿ ಅಂಬಳು ಬರ್ಲಿ, ಬಂದು ಇವ್ರನ್ನ ಸರಿಯಾಗಿ ಬೆಂಡೆತ್ತುತ್ತಾಳ, ಅವಾಗ ಗೊತ್ತಾಗುತ್ತೆ ನಾನು ಯಾಕೆ ಹೇಳ್ತಿದ್ದೆ ಹಿಂಗೆ ಅಂತಾನೆ. ಹಾ ಜಯಮ್ಮ, ಜಯಮ್ಮ, ಏನ್ ಹೆಂಗ್ ಯೋಚನೆ ಮಾಡ್ತಾ ಇದ್ಯಾ? ಮಗ ಸೊಸೆ ಬಂದ್ಮೇಲೆ ನೀನು ಮತ್ತೆ ನಮ್ಮ ಅಣ್ಣನು ಹೆಂಗಿರ್ತೀರೋ ಏನೋ ಅಂತೇಳಿ ಯೋಚನೆ ಮಾಡ್ತಿದ್ದೆ. ಹಾ, ಸೊಸೆ ನೋಡ್ಕೊಂತಾಳೋ ಇಲ್ವೋ ಅಂತಾನ. ಹಾ, ಅಯ್ಯೋ, ಅವಳು ನೋಡ್ಕೊಂತಾಳೋ ಬಿಡ್ತಾಳೋ ಅದ್ರ ಚಿಂತೆ ನಿನಗೇನು ಬೇಡ, ಸುಮ್ಮನಿರು, ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಹಾ, ಅದ್ರ ಬಗ್ಗೆನ. ಹಾ, ಮಗನ್ ಮದ್ವೆ ಮಾಡೋದು ನೋಡು ಅಂತಂದ್ರೆ ನೀನು ನಮ್ಮನೆ ತಾಪತ್ರಯಕ್ಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ. ಹೌದು ಜಯಕ್ಕವ್ರೆ, ನೀವು ಮಗನ್ ಮದ್ವೆ ಮಾಡೋದು ಯೋಚನೆ ಮಾಡಿ. ಹಾ, ಸಾವುಕಾರರು ಮತ್ತೆ ಅಮ್ಮೋರು ಈ ಮನೆ ಸಮಸ್ಯೆ ಬಗ್ಗೆ ಅವರೆಲ್ಲ ಅವ್ರಿಗೆಲ್ಲ ನಾ ಗೊತ್ತೈತಿ, ಹೆಂಗೆ ಸಮಸ್ಯೆನ ಬಗೆಹರಿಸ್ಬೇಕು ಏನಾದರೂ ಬಂದ್ರೆ ಅಂತ ಹೇಳಿ ಅವರೆಲ್ಲನ ಬುದ್ಧಿವಂತರು, ನಿಮ್ಗಿಂತನ ನಿಮ್ಗಿನ್ನ ವಯಸ್ಸಿನಾಗೂ ದೊಡ್ಡವರು, ಅವರೆಲ್ಲನ ಯೋಚನೆ ಮಾಡ್ತಾರೆ. ಅವ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ ಅಲ್ವಾ ಅಮ್ಮವ್ರೆ? ಹ್ಞೂ ಕಣೆ ಗುಲಾಬಿ, ನೀನು ಸರಿಯಾಗಿ ಹೇಳ್ದೆ ಜಯಮ್ಮಗೆ. ಹಾ, ನೀನು ಬುದ್ಧಿ ಹೇಳಿರುನು ಅವಳಿಗೊಂದೀಟು ಬುದ್ಧಿನೇ ಬರಲ್ಲ, ಸುಮ್ಮನೆ ಮಾತಾಡ್ತಾಳೆ. ಹಾ, ಬರೇ ಕಂಡರ್ ಮನೆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಂಬದೆ ಅವಳು ಸ್ಯಾನೇನೆ. ಹಾ, ಏ ಗುಲಾಬಿ, ನಿನ್ಗೇನೇ ಬೇಕು? ನೀನು ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ಮನೆ ಕೆಲಸ ಮಾಡೋಳು ಮನೆ ಕೆಲಸ ಮಾಡ್ಕೊಂಡು ಇರ್ಬೇಕು. ಓಹೋ ಹೋ, ಮದ್ಯಕ್ಕೆ ಬಂದ್ಬಿಡ್ತಾಳೆ ನಂದೊಂದೆಲ್ಲಿ ಕ್ಲಿ ಅಂತಾನೆ. ಹೋಗೆ ಸುಮ್ಮನೆ, ಮೊಸರು ಗಿಸ್ರೆ ಇದ್ರೆ ತೊಳೆಯಕ್ ಹೋಗಿ. ನೋಡಿ ಅಮ್ಮೋರಿ, ಅವ್ರು ಹೆಂಗ್ ಮಾತಾಡ್ತಾರೆ ಅಂತಾನ. ಹಾ, ನಾವೇನು ಮಾತಾಡಂಗಿಲ್ವಾ, ಏನು ಹೇಳಂಗಿಲ್ವಾ ಹೇಳ್ರಿ? ಹಾ, ನನ್ನಿಂದ ಈ ಮನೆಗೆ ಏನು ಉಪಯೋಗ ಆಗ್ತಾ ಇಲ್ವಾ ಹೇಳ್ರಿ ಅಮ್ಮೋರಿ? ಹಾ, ಜಯಕ್ಕ ಅವರು ಹೆಂಗ್ ಬೈತಾರೆ ನೋಡಿ ನಿಮ್ಮೆದ್ರಿಗೇನೆ. ಹಾ, ನೀವೆಷ್ಟು ಪ್ರೀತಿಯಿಂದ ನೋಡ್ಕೊಂತೀರ ನನ್ನ ಈ ಮನೆಯಾಗೆ, ಆದ್ರೆ ಇವ್ರು ನೋಡು ನಿಮ್ಮೆದ್ರಿಗೇನೆ ಹೆಂಗ್ ಬೈತಾರೆ ನನ್ನ, ಮನೆ ಕೆಲಸದವಳು ಮುಸ್ರೆ ತಿಕ್ಕೋಳು ಅಂತ ಹೇಳಿ. ನನಗಂತೂ ಬೇಜಾರಾಗುತ್ತೆ ಅಮ್ಮೋರೆ ಇವ್ರು ಹಿಂಗೆ ಮಾತಾಡಿದ್ರೆ. ಹಾಂ ಬಿಡಿ, ನಾನೇನು ಮಾಡಲ್ಲ, ನೀವು ಹೇಳಿದ್ದೆ ಬರೀ ನನ್ನ ಕೆಲಸ ಮಾಡ್ಕೊಂಡು ಮುಸ್ರೆ ತೊಳ್ಕೊಂಡು ಬಟ್ಟೆ ಹಾಕೊಂಡು ನೆಲ ಒರೆಸ್ಕೊಂಡಿರ್ತೀನಿ ಅಷ್ಟೇನೆ. ಹಾಂ, ಅಯ್ಯೋ ಗುಲಾಬಿ, ಅವಳ ಮಾತಿಗೆ ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹ್ಞೂ, ಅವಳು ಹಂಗೆ ಒಂದಿಟ್ಟು ಸುಮ್ಮನೆ ಮಾತಾಡ್ತಿರ್ತಾಳೆ, ಯಾರ ಜೊತೆಗೆ ಹಂಗೆ ಮಾತಾಡ್ಬೇಕು ಅಂಬೋದು ಗೊತ್ತಾಗಲ್ಲ ಏನಿಲ್ಲ ಅದಕ್ಕೆ. ಹಾಂ, ಸುಮ್ಮನೆ ಮಾತಾಡ್ತಾಳೆ, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಎಲ್ಗೋಗಿದ್ದೆ ಇಟ್ಟೊತ್ತಿನ ತಕನ?
ಅದು ಅಮ್ಮೋರೆ, ಅದೇ ನನ್ನ ತಂಗಿ ಬಂದೇವಳಲ್ವಾ, ಅವಳ ಪಾಪನ ಕರ್ಕೊಂಬಂದಿದ್ನಲ್ಲ, ಬಿಟ್ಟು ಬರೋಣ ಅಂತ ಹೇಳಿ ಹೋಗಿದ್ದೆ. ಬಿಟ್ಟು ಬಂದೆ, ಅಳ್ತಿದ್ದ ಅವನು, ಹಾಲು ಕೊಡಿಸ್ತಾಳೆ ಅವ್ರ ಅಮ್ಮ ಅಂತ ಹೇಳಿ ಬಿಟ್ಟು ಬಂದೆ. ಹಾ, ನಮ್ಮ ಅತ್ತಿಗೆಗೆ ಒಂದೀಟನ ಬುದ್ಧಿ ಇಲ್ಲ. ಮನೆ ಕೆಲಸದಾರು ಮನೆ ಕೆಲಸ ಮಾಡ್ಕೊಂಡು ಇರಬೇಕು. ಅವ್ರ ತಗೆ ಇಲ್ದೇ ಇರೋದೆಲ್ಲ ಮಾತಾಡ್ತಾರೆ. ಮನೆ ಸಮಸ್ಯೆ ಬಗ್ಗೆ ಅವಳ ತಗ ಚರ್ಚೆ ಮಾಡ್ತಾರೆ. ಹಾ, ಅವಳಿಗೂ ಈ ಮನೆಗೂ ಏನ್ ಸಂಬಂಧ? ಮನೆ ಕೆಲಸ ಮಾಡಕ್ ಬಂದಿರೋ ತಗೆ ಇವರು ಇಲ್ಲದೆಲ್ಲ ಹೇಳ್ತಾರೆ. ಹಾ, ಅದಕ್ಕೆ ಮತ್ತೆ ಅವಳು ಇವ್ರನ್ನ ಸದ್ರ ತಾಂಡಿರೋದು. ಹಾ, ಎಲ್ಗಂದ್ರೆ ಅಲ್ಲಿಗೆ ಹೋಗ್ತಾಳೆ, ಯಾವಾಗಂದ್ರೆ ಅವಾಗ ಬರ್ತಾಳೆ. ಹಾ, ಹೌದಾ, ಸನಕದಳ ನಿನ್ ತಂಗಿ? ಹೆಂಗೋ ಯಾರು ಇಲ್ಲ ಅಂತ ಹೇಳ್ತಿದ್ದೆ, ಹೆಂಗೋ ಇವಾಗ ನಿನ್ ತಂಗಿ ಸಿಕ್ಕವಳಲ್ವೇ? ಹೌದು ಅಮ್ಮರಿ, ನನಗಂತೂ ನನ್ನ ತಂಗಿ ಸಿಕ್ಕಿರೋದು ತುಂಬಾ ಸಂತೋಷ ಆಗ್ತೈತೆ ಅಮ್ಮರಿ. ನನ್ಗಿಷ್ಟು ದಿನ ಯಾರು ಇಲ್ಲ, ನಮ್ಮ ಅಜ್ಜಿ ಒಂದ್ ಬಿಟ್ರೆ ನನಗಿನ್ಯಾರು ಇಲ್ಲ ಸಂಬಂಧಿಕರು ಅಂತ ಹೇಳಿ ನನಗೂ ಬೇಜಾರಾಗೋದು ಮೊದ್ಲೆಲ್ಲನ. ಹಾಂ, ಈ ಮನೆಗೆ ಬಂದಾಗ ಒಂದು ಸ್ವಲ್ಪ ಆ ಬೇಜಾರು ಹೋಗಿತ್ತು. ಯಾಕಂದ್ರೆ ನೀವೆಲ್ಲರೂ ನನಗೂ ನಾನು ಈ ಮನೆಯವಳೇ ಅನ್ಸ್ಬಿಟ್ಟಿತ್ತು. ಹ್ಞೂ, ಈ ಮನೆಗೆ ಬೇ ಬಂದಾಗಿಂದ ಅಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ರಿ. ಈ ಮನೆ ಕೆಲಸದ ಗುಲಾಬಿಗೆ ಚೆನ್ನಾಗಿ ಗೊತ್ತೈತಿ ಯಾರನ್ನ ಹೆಂಗ್ ಯಾಮಾರಿಸ್ಬೇಕು, ಬೆಣ್ಣೆ ಹೆಂಗ್ ಮಾತಾಡಿ ಅಂತಾನ. ಓಹೋ, ನಮ್ಮತ್ತಿಗೆ ತಾಗ ಹಂಗೇನೆ ಬಂಗಾಳಿ ಮಾತಾಡ್ತಾ ಇದ್ದಾಳೆ. ನಮ್ಮತ್ತಿಗೆ ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ಉಬ್ಬೋಗ್ತಾ ಇದ್ದಾರೆ. ಹಾ, ನೀವು ಸಾವುಕಾರರು, ಪೊದ್ದು, ತಿಮ್ಮಜ್ಜಿ, ಚಿಕ್ಕ ಸಾವುಕಾರರು, ಮಲ್ಲಿ, ಕಾವೇರಿ ಎಲ್ಲರೂ ನಮ್ಮನೆಯವರೇ ಅನ್ಸ್ಬಿಟ್ಟಿತ್ತು ಅಮ್ಮವ್ರೆ ನಾನು ಈ ಮನೆಗೆ ಬಂದಾಗಿಂದನ. ಹಾಂ, ಆದರೆ ಚಿಕ್ಕ ಸಾವುಕಾರರು ಬೇರೆ ಮನೆಗೆ ಹೋದಾಗಿಂದನ ನನಗೂ ಬೇಜಾರಾಗಿತ್ತು. ಅವ್ರು ಎಲ್ಲರೂ ಅವ್ರ ಮೂರು ಜನನು ಯಾವಾಗ ಈ ಮನೆಗೆ ಬರ್ತಾರಪ್ಪ ಅಂತ ಹೇಳಿ ನನಗೂ ಬೇಜಾರಾಗಿತ್ತು ಅಮ್ಮರೇ ನಿಮ್ಮಂಗೇನೆ. ಹ್ಞೂ, ಆದರೆ ಏನು ಮಾಡೋದು, ನೀವು ಒಪ್ಕೊಂತಿರ್ಲಿಲ್ಲ ಅಂತೇಳಿ ನಾನು ಇಷ್ಟು ದಿನ ಏನು ಹೇಳಿರ್ಲಿಲ್ಲ. ಹ್ಞೂ, ಆದಷ್ಟು ಬೇಗ ಚಿಕ್ಕ ಸಾವುಕಾರನು ಮಲ್ಲಿನೂ ಕಾವೇರಿನೂ ಈ ಮನೆಗೆ ಕರೆಸ್ಕೊಳ್ರಿ ಅಮ್ಮೋರೇ. ಹ್ಞೂ, ಹೌದೇನೆ ಗುಲಾಬಿ, ನಮ್ಮನ್ನು ನಿಮ್ಮ ಮನೆಯವ್ರು ಅನ್ಕೊಂಡಿದ್ದ, ತುಂಬಾ ಸಂತೋಷ ಆತಮ್ಮ. ಹಾ, ಹೆಂಗಾತ್ಲಾಗೆ ನೀನ್ ಬಂದಾಗಿಂದನ ನನಗೂ ಅಷ್ಟೊಂದೇನು ಇದಿರ್ತಿರ್ಲಿಲ್ಲ ಸಮಸ್ಯೆ, ಮನೆಯಾಗಿ ಕೆಲಸ ಮಾಡಂಗೆ ಇರ್ತಿರ್ಲಿಲ್ಲ, ಎಲ್ಲ ನೀನೇ ನಿಭಾಯಿಸ್ಕೊಂಡು ಹೋಗ್ತಾ ಇದೀಯ. ನನಗೆ ಏನಾನ ನೀನು ಇರ್ಲಿಲ್ಲ ಅಂತಂದ್ರೆ ಏನೂ ಇಲ್ಲ, ಈಟತಿಗೆ ಸತ್ತೇ ಹೋಗ್ತಿದ್ನೋ ಏನೋ ಹಂಗಾಗೋದು. ಬಗ್ಗಕ್ಕಾಗ್ತಿರ್ಲಿಲ್ಲ, ಎದ್ದಕ್ಕಾಗ್ತಿರ್ಲಿಲ್ಲ, ಅಡುಗೆ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ನೆಲ ಒರ್ಸಕ್ಕಾಗ್ತಿರ್ಲಿಲ್ಲ, ಎಲ್ಲನ ನನ್ನ ತಲೆಗೆ ಬೀಳೋದು. ನಾನು ಇರ್ತಿದ್ನೋ ಇರ್ಲಿಲ್ವೋ, ನೀನು ಇಲ್ದಿದ್ರೆ ಹಾ ಹೆಂಗ ಬಿಡತ್ಲಾಗೆ ಆ ದೇವ್ರೇ ನಿನ್ನ ಈ ಮನೆಗೆ ಕಳ್ಸೇವನೇ ಅನ್ಸುತ್ತೆ. ಹಾ, ನನ್ನ ಕಷ್ಟ ನೋಡ್ಲಾರ್ದೇನೆ. ಅದ್ಗೆ ಸಾಕು ಸಾಕು. ಹಾ, ಅವಳ್ತಾಗೆ ನೀವು ಹಿಂಗ್ ಮಾತಾಡ್ತಾ ಇದ್ದೀರ. ಏ ಗುಲಾಬಿ, ಹೋಗು, ಏನನ್ನ ಅಡುಗೆ ಮಾಡೋಗು, ಹೊಟ್ಟೆ ಊಟ ಮಾಡ್ಬೇಕು. ಅಯ್ಯೋ ಇರ್ರಿ ಜಯಕ್ಕವ್ರೆ, ಅಮ್ಮೋರು ಸುಮ್ ತುಂಬಾ ದಿನ ಆದ್ಮೇಲೆ ಸಂತೋಷವಾಗಿ ಮಾತಾಡ್ತಾ ಇದ್ದಾರೆ, ಒಂದ್ ಸ್ವಲ್ಪ ಹೊತ್ತು ಮಾತಾಡಕ್ಕೆ ಬಿಡಿ. ಹಾ, ಯಾಕಂಗಾಡ್ತೀರ? ನೋಡ್ದ ಈ ಗುಲಾಬಿನ? ಹಾ, ಮನೆ ಕೆಲಸದಳಾಗಿದ್ರು ನಮ್ಮತ್ತಿಗೆ ಕೊಟ್ಟಿರೋ ಸಲಿಗೆಯಿಂದನ ನನ್ನೇ ಬಯ್ಯ ಮಟ್ಟಕ್ಕೆ ಬಂದ್ಬಿಟ್ಟವಳೆ. ಹಾ, ಇವಳನ್ನ ಹಿಂಗೆ ಬಿಡಬಾರ್ದು. ಇರು ಇರು ಮಾಡ್ತೀನಿ. ಇದನ್ನೆಲ್ಲನ ಹೋಗಿ ನೇತ್ರಂತ ಹೇಳ್ಬೇಕು, ಅವಳೇ ಸರಿ ಇವಳಿಗೆಲ್ಲರಿಗೂ ಬು ಇವರೆಲ್ಲರಿಗೂ ಬುದ್ಧಿ ಕಲ್ಸಕ್ಕಿ. ಹಾ ಮೊರೆ, ಏನ್ ಮಾಡೋಣ ಮೊರೆ ಅಡ್ಗೆನ? ಏನು ಏನೈತೆ ತರಕಾರಿ ನೋಡ್ಕೊಂಡು ಅನ್ನ ಸಾರು ಮಾಡೋಕ್ ಜಲ್ದಾಗಂತದ್ ಯತ ನಾನು. ಹ್ಞೂ ಹೋಗು, ಜಯಮ್ಮ ಉಣ್ಬೇಕಂತೆ, ಹೊಟ್ಟ ಸ್ಥಿತಿ ಅಂತಾಳೆ, ಹೋಗು ಯತನ ಮಾಡೋಕ್ ಹೋಗಿ. ಸರಿ ಅಮ್ಮೋರೆ, ಆಯ್ತು ಮಾಡ್ತೀನಿ ಹೇಳ್ರಿ. ಹಾಂ, ಒಂದು ಅರ್ಧ ಗಂಟೆ. ಜಯಕೋರೆ ಜಯಕವ್ರೆ, ಹೊಟ್ಟೆ ಹಶ್ವಾಗೈತಾ? ಜಲ್ದಿ ಅಡುಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ. ಹಾ.
ಹೋಗೇ ಹೋಗು, ಜಲ್ದ್ ಮಾಡಕ್ ಹೋಗಿ. ಇನ್ನ ನನಗೆ ಬೇರೆ ಹೇಳ್ತಾ ನಿಂತಾಳು ಇಲ್ಲಿ, ಹೋಗು ಸುಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.